ಅಂಬಾರಿ ಮೇಲೆ ತಾಯಿ ಚಾಮುಂಡೇಶ್ವರಿನ ಹೊತ್ತು ಮೆರೆಸೋ ಅರ್ಜುನ ಕಣ್ಲೆ ಇವನು.
ಫಿಲಮ್ ಟ್ರೈಲರ್ ನೋಡಿದೆ. ಇದರಲ್ಲಿ ಹೀರೋ ನವನಾಯಕ ಅವ್ರಿಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಕ್ಸ್ಪ್ರೆಷನ್ಸ್ ಎಲ್ಲ ಭಾವನಾತ್ಮಕವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಹಿಡಿಸ್ತು. ನಾವು ಫ್ಯಾಮಿಲಿ ಸಮೇತ ಫಿಲಮ್ಗೆ ಹೋಗ್ತಾ ಇದ್ದೀವಿ. ದಯವಿಟ್ಟು ನೀವು ಕುಟುಂಬ ಸಮೇತರಾಗಿ ಚಲನಚಿತ್ರ ಮಂದಿರದಲ್ಲೇ ನೋಡಿ.
ಹೊಸ ಮೂವಿ ಮಾವುತ ಒಂದು ಹೊಸತನದಿಂದ ಕೂಡಿದೆ. ಒಂದು ಪ್ರಾಣಿ ಪ್ರಕೃತಿ ಬಗ್ಗೆ ಬೇಸ್ ಇಟ್ಕೊಂಡು ಮಾಡಿದ್ದಾರೆ. ಆ, ಹೊಸ ಮುಖ ಇದೆ, ಬೆಳೆಸೋಣ, ತುಂಬ ಚೆನ್ನಾಗಿದೆ. ಟ್ರೇಲರ್ ನೋಡಿದ್ದೀನಿ. ಆ, ಒಂದು ಆನೆ ಭಾವನೆಗಳು ಹೇಗಿರುತ್ತೆ, ಅದರದ್ದು ಮಾವುತನ ಜೊತೆ ಅದು ಹೇಗೆ ಮಾತಾಡುತ್ತೆ, ಅದೆಲ್ಲದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇಂಥ ಮೂವಿಗಳು ಹಿಂದೆ ತುಂಬ ಕಡಿಮೆ ಬಂದಿದೆ. ಟ್ರೈಲರ್ ನೋಡಿದಾಗ ನನಗೆ ತುಂಬ ಚೆನ್ನಾಗಿ ಅನಿಸಿದೆ. ಬನ್ನಿ ಎಲ್ಲರೂ ಕೂತ್ಕೊಂಡು ಮೂವಿ ನೋಡೋಣ.
ನಾನು ಮಾವುತ ಟ್ರೈಲರ್ ನೋಡಿದ್ದೀನಿ. ಲಕ್ಷ್ಮೀಪತಿ ಬಾಲಾಜಿಯವರು ಆ ಟ್ರೈಲರ್ನ ನೋಡಿದೆ, ಅದು ತುಂಬ ಚೆನ್ನಾಗಿ ಬಂದಿದೆ. ದಯಮಾಡಿ ರಾಜ್ಯದ ಎಲ್ಲ ಜನತೆಯೂ ಕೂಡ ನೋಡಿ ಆ ಸಿನಿಮಾವನ್ನು ಸಕ್ಸಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ನಾನು ಎಲ್ಲರನ್ನೂ ವಿನಂತಿಸ್ಕೋತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲೋಹಿತ್ ಮಾತಾಡೋದು. ನಮ್ಮ ಮೈಸೂರಿನ ಪ್ರತಿಭೆ ಫಿಲಿಂ ಸ್ಟಾರ್ ಬಾಲಾಜಿ ಅವರು ನಮ್ಮ ಜೊತೆಗಿದ್ದಾರೆ. ಇದೇ ಮೂವತ್ತನೇ ತಾರೀಕು ರಾಜ್ಯಾದ್ಯಂತ ಮಾವುತ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಏನು ಒಂದು ಅರಣ್ಯ ಪ್ರದೇಶ, ಆನೆಗಳು, ಮಾವುತರ ವಿಚಾರವಾಗಿ ಅದರಲ್ಲೂ ನಮ್ಮ ಅರ್ಜುನ ಅಭಿಮನ್ಯು ಆನೆಯನ್ನ ತೋರಿಸಿದರೆ, ಅದ್ರ ಜೊತೆ ಒಡನಾಟ, ಅದ್ರ ಜೊತೆ ಒಂದು ಏನು ಚಿತ್ರವನ್ನು ಅದ್ಭುತವಾಗಿ ಟ್ರೈಲರ್ ನೋಡಿದ್ವಿ, ಬಹಳಷ್ಟು ಚೆನ್ನಾಗಿದೆ. ಗಂಧದ ಗುಡಿ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರ ಏನು ನೋಡಿದ್ವಿ, ಅದಕ್ಕೆ ಅದೇ ಮಾದರಿಯಲ್ಲಿ ಈ ಒಂದು ಮಾವುತ ಚಿತ್ರ ಬಹಳಷ್ಟು ಟ್ರೈಲರ್ ಚೆನ್ನಾಗಿ ಬಂದಿದೆ. ಇವರ ಒಂದು ಚಿತ್ರ ಯಶಸ್ವಿಯಾಗಿ ನೂರು ದಿನ ಪೂರೈಸಲಿ. ನಮ್ಮೆಲ್ಲರ ಸಹಕಾರ ಹಾಗೆಯೇ ನಮ್ಮೆಲ್ಲ ನಮ್ಮ ಪೊಲೀಸ್ ಬಡಾವಣೆ ಇರ್ಬೋದು, ಮೈಸೂರಿನ ಎಲ್ಲ ಒಂದು ನಿವಾಸಿಗಳ ಪರವಾಗಿ ಇವರಿಗೆ ಶುಭ ಕೋರ್ತಾ ನಾವೆಲ್ಲರೂ ಕೂಡ ಮೂವತ್ತನೇ ತಾರೀಕು ಚಿತ್ರ ನೋಡೋಣ. ಇವರ ಒಂದು ಚಿತ್ರ ಯಶಸ್ವಿಯಾಗಲಿ ಅಂತ ನಾನು ಶುಭ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು.
ಕಂಗ್ರ್ಯಾಚುಲೇಷನ್ಸ್.
ನಾನು ಮಾವುತ ಟ್ರೈಲರ್ ನೋಡಿದ್ದೀನಿ. ಲಕ್ಷ್ಮೀಪತಿ ಬಾಲಾಜಿಯವರು ಟ್ರೈಲರ್ನ ನೋಡಿದೆ, ಅದು ತುಂಬ ಚೆನ್ನಾಗಿ ಬಂದಿದೆ. ದಯಮಾಡಿ ರಾಜ್ಯದ ಎಲ್ಲ ಜನತೆಯೂ ಕೂಡ ನೋಡಿ ಆ ಸಿನಿಮಾವನ್ನು ಸಕ್ಸಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ನಾನೆಲ್ಲರನ್ನೂ ವಿನಂತಿಸ್ಕೋತೀನಿ.
ಮಾವುತ ಫಿಲಮ್ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬಿಡುಗಡೆ ಹೊಂದುತ್ತಿದ್ದು, ಇಂದ ಮನೆ ಮಂದಿಯೆಲ್ಲ ನೋಡುವಂಥ ಫಿಲಮ್ ಆಗಿರೋದರಿಂದ ಎಲ್ಲರೂ ತಪ್ಪದೆ ಈ ಫಿಲಮನ್ನು ತೆರೆಯ ಮೇಲೆ ನೋಡಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಬೇಕೆಂದು ನಮ್ಮ ಮೈಸೂರು ನಗರದ ನಾಗರಿಕರಲ್ಲಿ ಮನವಿ ಮಾಡುತ್ತೇನೆ.
ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮುಂದೆ ಬೆಳೀಲಿ ಅವರು, ಎಲ್ಲ ಸಹಕರಿಸಿ ಅವ್ರ ಚಿತ್ರನ ಥಿಯೇಟ್ರಲ್ಲಿ ನೋಡಿ. ಇದೇ ತಿಂಗಳು ಮೂವತ್ತನೇ ತಾರೀಕು ಒಂದನೇ ತಿಂಗಳು ಇಪ್ಪತ್ತಾರರಂದು ರಿಲೀಸ್ ಆಗ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಶೈಲ್ ಕುಂಬಾರ್ ಅಂತ ಬಾಗಲಕೋಟೆ ಜಿಲ್ಲೆಯಿಂದ ಬಂದಿದ್ದೀನಿ. ಇಲ್ಲೇ ಮೈಸೂರಲ್ಲಿ ವಾಸ. ಮೈಸೂರಿನ ಯುವ ಪ್ರತಿಭೆ ಲಕ್ಷ್ಮೀಪತಿ ಬಾಲಾಜಿಯವರ ಒಂದು ಎರಡನೇ ಪ್ರಯತ್ನದಲ್ಲಿ ಮಾವುತ ಎನ್ನುವ ಒಂದು ಕಾಡಿನ ರಹಸ್ಯ ಮತ್ತು ಕಾಡಿನಲ್ಲಿ ಇರುವಂಥ ಜೀವಿಗಳ ಒಂದು ಜೀವನ ಶೈಲಿ, ಮಾವುತರ ಜೀವನ ಶೈಲಿ, ಆಮೇಲೆ ಜನಕ್ಕೆ ನಾವು ಹೇಗೆ ಕಾಡನ್ನು ಸ್ಪಂದಿಸ್ಬೋದು, ಕಾಡಿನ ಜನ ಹೇಗಿದ್ದಾರೆ, ಕಾಡಿನ ಒಂದು ಪ್ರಾಣಿ ಪಕ್ಷಿಗಳ ಒಂದು ಸಂಕುಲನ ಹೇಗಿದೆ, ಈ ಒಂದು ಹಿನ್ನೆಲೆಯಲ್ಲಿ ಒಂದು ಗಂಧದ ಗುಡಿಯನ್ನು ನೆನಪಿಸುವಂಥ ಈ ಒಂದು ಚಿತ್ರವನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಈ ಚಿತ್ರಕ್ಕೆ ನಮ್ಮೆಲ್ಲರ ಸಹಕಾರ ಅವರಿಗೆ ಬೇಕಾಗಿದೆ. ಹಾಗಾಗಿ ಈ ಟೀಸರ್ ನೋಡಿದಾಗಲೇ ಗೊತ್ತಾಯಿತು, ಡಾಕ್ಟರ್ ರಾಜ್ಕುಮಾರ್ ಅವರು ಅಣ್ಣವರ ನೆನಪು ಬಂತು ನನಗೆ. ಅದೇ ರೀತಿ ಇದು ಕೂಡ ಯಶಸ್ವಿಯಾಗಲಿ, ನೂರು ದಿನ ಓಡಲಿ. ಜೊತೆಗೆ ಬಾಕ್ಸ್ ಆಫೀಸ್ನಲ್ಲಿ ನೂರು ದಿನ ಓಡೋದು ಮುಖ್ಯ ಅಲ್ಲ, ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಒಂದು ದಾಖಲೆ ಮಾಡಲಿ ಅನ್ನೋ ಒಂದು ನಾನು ಆಶೆಯನ್ನು ಆ ಚಾಮುಂಡಿ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಅವರಿಗೆ ಯಶಸ್ಸುಗಳು ಸಿಗಲಿ ಅಂತ ನಾನು ಶುಭ ಹಾರೈಸ್ತಾ ಇದ್ದೀನಿ. Thank you, best of luck, thank you.
ಯುವ ಪ್ರತಿಭೆ, ಯುವ ನಟ ಲಕ್ಷ್ಮೀಪತಿಯವರು ತುಂಬ ಶ್ರಮಪಟ್ಟು ಒಂದು ಮಾವುತ ಅಂತ ಒಂದು ಚಲನಚಿತ್ರ ಮಾಡಿದ್ದಾರೆ. ಅದರಲ್ಲಿ ಒಂದು ಆನೆ ಬಗ್ಗೆ ಆಗಲಿ, ಒಂದು ಮಾವುತನ ಬಗ್ಗೆ ಆಗಲಿ, ಒಂದು ಫಾರೆಸ್ಟ್ ಬಗ್ಗೆ ಆಗಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಚಲನಚಿತ್ರ. ಟ್ರೈಲರ್ ನೋಡಿದ್ದೀನಿ, ನೀವು ಕೂಡ ನೋಡಿ, ಮನೆ ಮಂದಿಯೆಲ್ಲ ಹೋಗಿ ಸಿನಿಮಾ ನೋಡಿ.
ಆ ಮಾವುತ ಪಿಕ್ಚರ್ದು ಟ್ರೈಲರ್ ನೋಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ನಮ್ಮದು ಮೈಸೂರಿನ ಅರ್ಜುನನ ಬಗ್ಗೆ ಮತ್ತು ನಮ್ಮದು ಹೀರೋ ಸೂಪರಾಗಿ ಅದನ್ನು ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಈ ಪಿಕ್ಚರ್ನ ಆದಷ್ಟು ನೋಡಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಸೂಪರ್ ಆಗಿದೆ, ಸೂಪರ್, ವೆರಿ ವೆರಿ ಚೆನ್ನಾಗಿ ಬಂದಿದೆ.
ಬಾಲಾಜಿಯವರು ನಮ್ಮ ಮಾವುತ ಚಿತ್ರದ ನಾಯಕರು. ಅವ್ರ ಫಿಲ್ ಸಿನಿಮಾ ಯಶಸ್ವಿಯಾಗಿ ನಡೀಲಿ ಅಂತ ನಾವು ಶುಭ ಹಾರೈಸ್ತಾ ಇದ್ದೀವಿ. Thank you.